ವಾಯ್ಸ್ ಕಟ್ ಮಾಡಿ ಆಮೇಲೆ.
ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಒಂದು function ಇತ್ತು, ಹೋಗ್ತಾ ಇದ್ದೀವಿ. ಶ್ರೀಮಂತ ಟೈಮ್ ಆಗಿಬಿಡ್ತು. ನಮ್ಮ ಮನೇಲಿ ಒಂದೇ ಸಮ ಬೈತಾವ್ರೆ. ಅಲ್ಲಿಗೆ ಹೋಗಿ ಹೆಂಗಿತ್ತು function ಅಂತ ಸೆಂಡ್ ಮಾಡ್ತೀನಿ. ಓಕೆ, ನಾನು ತೋರಿಸ್ತೀನಿ ಯಾವ ಥರ ಇತ್ತು ಅಂತ. ಬನ್ನಿ, ಎಲ್ಲ ಮಾತಾಡ್ತೀನಿ. ನೋಡಿ ಹೆಂಗೆ ಬಿಸಾಕ್ತಾವ್ರೆ. ಹಾಂ, ಅರ್ಥ ಆಗಲಿಲ್ಲ.
ದೀಪ ಸರಿ ಮಾಡ್ಕೊಡ್ತಾ ಇದ್ಲು, ಚೈಲ್ಡ್ ಲಾಕ್ ಆಗಿತ್ತು.
ಇದಾ? ಏನಾಗಿತ್ತಂತೆ?
Child lock.
ಇರ್ಲಿ ಬನ್ನಿ, ಯಾರು ಬಂದ್ಬಿಡ್ತಾರೆ ಈಗ? ಇರಿ ಇರಿ, ಹಾಕಿ ಸೀರೆ ಹಾಕೊಬೇಕು, ಹಾಕಿ.
ಮನೆಯಿಂದ ಹೊರಟ್ವಿ ಗಾಯ್ಸ್. ಮನೆಯಿಂದ ಹೊರಟು ಲೇಟ್ ಆಗಿಬಿಟ್ಟಿತ್ತು. ನಾವು ಫಂಕ್ಷನ್ಗೆ ಹೋಗೋಷ್ಟೊತ್ತಿಗೆ ಎಲ್ಲ ಏನು ಗೊತ್ತಾ, ಹುಡುಗ ಪಾಪ ಅವಳು ಎಷ್ಟೊತ್ತು ಕೂತಿರ್ತಾಳೆಲ್ಲ, ಎದ್ದುಬಿಟ್ಟು ಓಡಾಡ್ತಾ ಇದ್ಲು. ಸ್ವಲ್ಪ ಸುಮಾರು ಹೊತ್ತು ಕೂರಿಸಿದ್ರಂತೆ. ನಾವು ಸಂಡೇ ಅಲ್ವಾ, ಎದ್ದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಪೂಜೆ ಮನೆ ದೇವ್ರ ಮನೆ ಪೂಜೆ ಮಾಡಿ ಹೊರಡೋಷ್ಟೊತ್ತಿಗೆ ಲೇಟಾಗೇ ಹೋಯಿತು. ಹಂಗಾಗಿ ಹೊರಟ್ವಿ. ಚೆನ್ನಾಗಿತ್ತು function ಎಲ್ಲ. ಇನ್ನೂ ಬೇಗ ಹೋಗ್ಬೇಕಾಗಿತ್ತು, ಸುಮಾರು ವಿಡಿಯೋ ತೊಗೋಬೋದಾಗಿತ್ತು.
ಇನ್ನ ಇಲ್ಲ.
ಎಲ್ಲಿ ಮಣ್ಣ ಮಾಡಿರಲ್ಲ ಮಾಡೋದು. ಹಿಂಗ್ ಮಾಡ್ರಿ.
ಅದಕ್ಕೆ ನೋಡಿ ಪಾಪ ಎಬ್ಬರ್ಸಿದ್ರಲ್ವ, ಅಲ್ಲೇ ಕೂತಿದ್ಲು. ಹಂಗಾಗಿ ಪರವಾಗಿಲ್ಲ ಅಲ್ಲೇ ಕೂತ್ಕೋ, ಅಲ್ಲೇ ಅರಿಶಿನ ಕುಂಕುಮ ಸ್ಯಾರಿ ತೊಗೊಂಡೋಗಿದ್ದೆ, ಒಂದು ಸೀರೆ ಮತ್ತು ಬಳೆ ಹೂವು ಎಲ್ಲ ತೊಗೊಂಡೋಗಿದ್ದೆ. ಹಂಗಾಗಿ ಅಲ್ಲೇ ಕೊಡ್ತೀನಿ ಕೂತ್ಕೋ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತಿದ್ಲಲ್ವ, ಅಲ್ಲೇ ಅರಿಶಿನ ಕುಂಕುಮ ಕೊಡ್ತಾ ಕರೆಕ್ಟು ಒಂದು ಸೀರೆನೂ ಬಳೆ ಎಲ್ಲ ಕೊಟ್ಟೆ. ಮೋನಿಶಾ ಅಂತ ಅವಳ ಹೆಸರು. ನಮ್ಮ ಯಜಮಾನ್ ಇದ್ದಾರಲ್ಲ, ಅವ್ರ ಅಕ್ಕನ ಮೊಮ್ಮಗಳು. ನಿಜವಾಗ್ಲೂ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮ್ಮ ಯಜಮಾನ್ರ ಮನೆ ಕಡೆ function ಇದು. ಹಂಗಾಗಿ ಬೇಗನೆ ಹೋಗಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಈಗ ಅದಕ್ಕೆ ಸೀರೆ ಎಲ್ಲ ಕೊಡ್ತಾಯಿದ್ದೀವಿ. ಅವರು ನಮ್ಮ ಯಜಮಾನ್ರ ಅಣ್ಣನ ಮಗಳು, ನನ್ನ ಪಕ್ಕ ನಿಂತಿದ್ದಾಳಲ್ಲ ಇವಳು, ಇನ್ನೊಬ್ಳಿದ್ದಾಳೆ.
ಬಾಯ್ ಕಡೆ ಬಾ.
ಇನ್ನು ಸುಮಾರು ಎಲ್ಲ ನಮ್ಮ ಯಜಮಾನ್ರ ಮನೆ ಕಡೆಯವರೇ ಸುಮಾರು ಜನ ನೆಂಟರು ಬಂದಿದ್ದರು. ಎಲ್ಲರ ಹತ್ರನೂ ಫೋಟೋ ತೆಗೆಸ್ಕೊಳಕ್ಕಾಗಲಿ, ನಮಗೆ ಇಂಪಾರ್ಟೆಂಟ್ ಇರೋರ ಹತ್ರ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ದೀನಿ. ನೋಡಿ, ಇದು ನಮ್ಮ ಮನೆಯವರು, ನಾನು, ಅವಳಾದಮೇಲೆ ನಾವಿಬ್ಬರು ನಿಂತ್ಕೊಂಡು ಕೊಟ್ವಿ. ಜಯಂತ್ ಬಂದಿದ್ದ, ಬಟ್ ಅವನು ಇಂಥವಕ್ಕೆಲ್ಲ ನಾಚಿಕೆ ಎಲ್ಲ ಮಕ್ಕಳಿಗೆ, ಆಚೆನೇ ಕೂತಿದ್ದ ಕಾರಲ್ಲಿ. ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಬಂದು ಮಾತಾಡ್ಸ್ಕೊಂಡು ಹೋಗಿ ಕಾರಲ್ಲಿ ಮತ್ತು ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದ.
ಓ.
ಚೀಸ್ ಮಾಡಿ ಎಲ್ಲ. ಚೀಸ್ ಅಂದಿದ್ದು ಬೆಳ್ಳಲ್ಲ.
ಖುಷ್ಬು ನಾನು ಹೊಟ್ಟೆ ಉರಿ, ಹೊಟ್ಟೆ ಉರಿ ನಾನು ಕಂಡ್ರೆ.
ನೋಡಿ, ಎಲ್ಲ ಒಂದು ಗ್ರೂಪು. ಇನ್ನೂ ಇದ್ದಾರೆ ಸುಮಾರು ಜನ, ಬಟ್ ಸ್ವಲ್ಪ ಜನ ಮಿಸ್ಸು, ಹಂಗಾಗಿ ಸ್ವಲ್ಪ ಜನ ತೆಗೆಸ್ಕೊಂಡಿದ್ವಿ. ಎಲ್ಲ ನನ್ನ ಮೊಮ್ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಅಂತ ವಿಡಿಯೋದಲ್ಲಿ ಹೇಳು ಅಂತ ಎಲ್ಲ ಇದು ಮಾಡ್ತಾಯಿದ್ರು, ಅದನ್ನು ಹಾಕಿ ನಗ್ತಾಯಿದ್ವಿ.
ವಾಯ್ಸ್ ಓವರ್ ಕೊಡ್ತೀರಲ್ಲ, ಅವಾಗ ಮಾಡ್ರಿ. ಇವರೆಲ್ಲ ನನ್ನ ಮೊಮ್ಮಕ್ಳು ಅಂತ.
function ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ನೋಡಿ ಎಷ್ಟಾಯ್ತು, ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಬಟ್ ನಾವು ಹೋಗಿದ್ದೆ ಲೇಟ್ ಆಯ್ತಲ್ಲ, ಹಂಗಾಗಿ ಎಲ್ಲ ಸ್ವಲ್ಪ ಇದಾಗಿತ್ತು.
ನೀವು ಅಡ್ಮಿಷನ್ ಒಂದಿದೆ ಅಂತ ಹೇಳು.
ಹಂಗೂ ಅದರಲ್ಲೇ ಸ್ವಲ್ಪ ತೊಗೊಂಡಿದ್ದೀನಿ ವಿಡಿಯೋ. ಬೇಗ ಹೋಗ್ಬಿಟ್ಟಿದ್ರೆ ಇನ್ನೂ ಫುಲ್ ವಿಡಿಯೋ ತೊಗೋಬೋದಾಗಿತ್ತು. ಚೆನ್ನಾಗಿ ಮಾಡಿದರು. ಪಾಪ ಅವಳು ಎಷ್ಟೊತ್ತು ಕೂತಿರ್ತಾಳೆ, ಹಂಗಾಗಿ ಎದ್ಲು. ನೋಡಿ ಎಷ್ಟು ಐಟಮ್ಸ್ ಮಾಡಿದ್ದಾರೆ, ಎಲ್ಲ ಮನೆಯಲ್ಲೇ ಮಾಡಿರೋದು ಗೈಸ್.
ಕಳಿಸ್ತೀನಿ.
ಹಗ್ಗು ಕಟ್ಸ್ಕೊಬೇಕಪ್ಪ.
ನೋಡಿ, ಇದು ಬಲೂನ್ ಡೆಕೋರೇಷನ್ ಮಾಡಿಸಿದ್ದಾರೆ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿದ್ದಾರೆ.
ನೋಡ್ದಾ ಶಾರ್ಟ್ಸ್?
ತುಂಬ ಜನಕ್ಕೆ ಏನು ಹೇಳಿರಲಿಲ್ಲ, ಮೇನ್ ಮೇನ್ ಯಾರ್ಯಾರಿಗೆ ಬೇಕೋ ಅವ್ರಿಗಷ್ಟೇ ಹೇಳಿದರು. ನೋಡಿ ಆ ಥರ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಮಾತ್ರ.
ಸುಮ್ಮನೆ ಮನೆ ಹತ್ರ ನಿಂತ್ಕೊಂಡಿದ್ದು ತಕ್ಕೋ.
ಸಿಂಪಲಾಗಿದ್ರು ತುಂಬಾ ಚೆನ್ನಾಗಿತ್ತು.
ಬಾರೆ, ನೀನ್ ಬಾರೆ ಹತ್ರಕ್ಕೆ.
ತಕ್ಕ.
ಅದಕ್ಕೆ ಹೇಳ್ತಾ ಇದ್ದೀನಿ, ಮಾತಾಡಬೇಕಾದ್ರೆ ವಾಯ್ಸು ನಾವು ಒಂದೊಂದು ಸರಿ ಕರೆಕ್ಟಾಗಿ ಮಾತಾಡಲ್ಲ, ಅದಕ್ಕೆ ವಾಯ್ಸ್ ಓವರ್ ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ.
ಕಾಣಲ್ಲ ಬಿಡು. ಅಲ್ಲಿ ನಾನು ವಾಯ್ಸ್ ಕೊಡ್ತೀನಿ ಆಮೇಲೆ, ಇದನ್ನೆಲ್ಲ ಕಟ್ ಮಾಡ್ತೀನಿ, ಯಾಕಂದ್ರೆ ನೀವು ಕರೆಕ್ಟಾಗಿ ಮಾತಾಡಿರಲ್ವಲ್ಲ.
ಊಟಕ್ಕೆಲ್ಲ ಕೂತಿದ್ವಿ ಸುಮಾರು ಜನ, ಅಲ್ಲೇ ಒಂದು 2-3 ಪಂಕ್ತಿ ಊಟ ಆಗಿತ್ತು. ಆಮೇಲೆ ನಾವು ಊಟಕ್ಕೆ ಹೋದ್ವಿ. ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ದು, ಆದಮೇಲೆ ಊಟಕ್ಕೆ ಹೋದ್ವಿ. ಊಟ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಊಟ ಚೆನ್ನಾಗಿ ಮಾಡಿದರು. ಕ್ಯಾಟರಿಂಗ್ ಅವ್ರಿಗೆ ಹೇಳಿದರು, ಹೇಳಿ ಮಾಡಿಸಿದ್ದು, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಊಟ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ಸರಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೊರಡೋಣ ಹೊರಟ್ವಿ. ಯಾಕಂದರೆ ನಾವು ಯಡಿಯೂರ್ಗೆ ಹೋಗಬೇಕಾಗಿತ್ತು. ಅಪ್ಪ ಅಮ್ಮ ಎಲ್ಲ ರೆಡಿಯಾಗಿದ್ದರು, ಬಟ್ ಇಲ್ಲಿಗೆ ಹೋಗ್ಬಿಟ್ಟು ಬಂದುಬಿಟ್ಟು ಆಮೇಲೆ ಹೋಗೋಣ ಅಂತ ಅವ್ರಿಗೆ ಹೇಳಿದ್ದೆ. ಹಂಗಾಗಿ ಅವರು ರೆಡಿಯಾಗಿದ್ದರು. ಊಟ ಮಾಡಿಕೊಂಡು ನಮ್ಮ ಜಯಂತು, ನಾನು, ನಮ್ಮ ಮನೆಯವರೆಲ್ಲ ಊಟ ಮಾಡಿಕೊಂಡು, ಅವನು ಒಂದು ಫೋಟೋಗೂ ಬರಲಿಲ್ಲ, ಹೋಗಮ್ಮ ಅಂತ ಹಠ ಮಾಡ್ಕೊಂಡು ನಿಂತಿದ್ದ.
ಇಲ್ಲಿರ್ರಿ, ಎಲ್ಲ ಸ್ಮೈಲ್ ಮಾಡ್ರಿ.
ಅಜ್ಜಿ ಹಾಕಿಸ್ಬೇಡ.
ನೋಡಿ,
ಏಯ್, ಆ ಹಬ್ಬ ಸುಮ್ಮನೆ ಇತ್ತು ಅಕ್ಕ.
ಇವರೆಲ್ಲ ನಮ್ಮ ಅಕ್ಕ ಮತ್ತು ಮಕ್ಕಳು, ಸೊಸೆದಿರು.
ಅಲ್ಲ, ಅಕ್ಕ ಕರೆಕ್ಟಾಗಿತ್ತು. ಇವಳು ಬಂದು ಹಾಕಿಸ್ಬೇಡ ಅಂತ ಹಾಕಿಸ್ತು.
ನಮ್ಮ ಯಜಮಾನ್ರ ಅಕ್ಕ, ಅವ್ರ ಮಕ್ಕಳು, ಸೊಸೆದಿರು ಇವರೆಲ್ಲ. ಅವಳು ಮೊಮ್ಮಗಳು.
ಹ್ಮ್.
ಕೊತ್ತಾ is busy.
ನಿಜವಾಗ್ಲೂ ತುಂಬಾ ಚೆನ್ನಾಗಾಯ್ತು ಅಂತ function ಅಂತ ಹೇಳ್ತೀನಿ. Thank you guys.